Welcome to Radha channel. ನೋಡಿ ಫ್ರೆಂಡ್ಸ್, ನಾನು ಈ ಕೆಸಿನ ಸೊಪ್ಪು ನಮಗೆ ಆರೋಗ್ಯಕ್ಕೆ ಸಹ ತುಂಬ ಒಳ್ಳೆಯದು. ಇದನ್ನು ನಾನು ಮುರಿನೋಡು ಹಾಕಿ ಬೇಯಿಸಿಟ್ಟಿದೆ ಫ್ರೆಂಡ್ಸ್. ನೀವು ಹುಣಸೆ ಹುಳಿ ಹಾಕಿ ಬೇಯಿಸ್ಕೊಂಬೆಲ್ಲ ಗೊತ್ತಿತ್ತಲ್ಲ ಎಲ್ಲರಿಗೆ. ಉಪ್ಪು, ಹುಣಸೆ ಹುಳಿ, ಸೊಪ್ಪು ಹಾಕಿ ಬೇಯಿಸಿ ಇಟ್ಕೊಂಡು ಬಿಡೋದು. ಹಾಗೆ ಬೇಯಿಸಿ ಇಟ್ಕೊಂಡಿದ್ದೆ ನಾನು. ನೋಡಿ, ಇದೇ ಕೆಸಿನಲ್ಲೇ ಬೇಯಿಸಿಟ್ಟಿದೆ. ನಾವು ಆ್ಯಕ್ಚುಲಿ ಇದಕ್ಕೆ ಚಟ್ನಿ ಮಾಡೋದು ಕಾಯಿ ಹಾಕಿ ಮಾಡೋದಲ್ಲ ಇಲ್ಲೆಲ್ಲ. ಈಗ ಕಾಯಿ ಹಾಕದೆ ಸಹ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಸೇಮ್ ಗೋಂಗೂರು ಚಟ್ನಿ ಥರವೇ ಆಗುತ್ತೆ. ಹಾಗೆ ಅದನ್ನೀಗ ಮಾಡಿ ತೋರಿಸ್ತೆ ಹೇಗೆ ಅಂತ. ಮಸಾಲೆ ಹುರಿಕೆ ನಾನಿಲ್ಲಿ ಎಳ್ಳೆಣ್ಣೆ ಹಾಕಂತ ಇದ್ದೆ. ನಾನೇ ಮನೇಲಿ ಮಾಡ್ಕೊಂಡದ್ದು, ಮೆಷಿನಲ್ಲಿ ಮಾಡಿಕೊಂಡ ಎಳ್ಳೆಣ್ಣೆ ಹಾಕೊಂಡಿದ್ದೆ. ನೋಡಿ ಫ್ರೆಂಡ್ಸ್, 1 ಟೀ ಸ್ಪೂನ್ ಹಾಕಷ್ಟು ಮೆಂತೆ, 2 ಟೀ ಸ್ಪೂನ್ ಹಾಕಷ್ಟು ಸಾಸಿವೆ, ನೋಡಿ ಒಂಚೂರು ಇಂಗು, ಮೆಣಸು, ಮನೆಯಲ್ಲೇ ಬೆಳೆದ ಮೆಣಸಿದು, ಬೇವಿನೆಲೆ, ಫ್ರೆಶ್ ಬೇವಿನೆಲೆ ಸಹ ಹಾಕಂತ ಇದ್ದೆ. ಇದನ್ನು ಸಾಸಿವೆ ಹೊಟ್ಟುವಷ್ಟು ಹುರ್ಕೊಂಬ. ಫ್ರೆಂಡ್ಸ್, ನಮ್ಮ ಕೆಸರಿ ಸೊಪ್ಪು ಎಷ್ಟು ಒಳ್ಳೆಯದಂದರೆ ಈ ಮೂಳೆ ಕಾಯಿಲೆಗಳಿಗೆ, ಆಸ್ತಮಾ, ನರಮಂಡಲದ ಸಮಸ್ಯೆಗಳಿಗೆ ಸಹ ಒಳ್ಳೆಯದು ಫ್ರೆಂಡ್ಸ್. ಮತ್ತು ಈ ಎಲೆಯಲ್ಲಿ ಕ್ಯಾಲ್ಶಿಯಮ್, ನಾರಿನಾಂಶ ಅಧಿಕವಾಗಿರುತ್ತೆ ಫ್ರೆಂಡ್ಸ್. ನಮಗೆ ಫೈಬರ್ ಹೆಚ್ಚು ರಿಚ್ ಇದ್ದಿದ್ದರಿಂದ ಮೋಷನಿಗೆ ಸಹ ಒಳ್ಳೆಯದು. Vitamin A, vitamin B, vitamin C ಇತ್ಯಾದಿಗಳು ಸಹ ಇರುತ್ತೆ ಫ್ರೆಂಡ್ಸ್ ಇದರಲ್ಲಿ. ಉರಿಯೂತದಿಂದ ಬಳಲುತ್ತೋರಿಗೆ ಸಹ ಒಳ್ಳೆಯದಂತೆ, ಜೀರ್ಣಕ್ರಿಯೆಗೆ ಒಳ್ಳೆಯದು. ಕಣ್ಣಿನ ಸಮಸ್ಯೆ ಎಲ್ಲ ಬರ್ತಾ ಇರ್ತದಲ್ಲ ಕೆಲವರಿಗೆ, ಅಥವಾ ಪ್ರಾಯದಲ್ಲಿ ಬರುವ ಕಣ್ಣಿನ ಸಮಸ್ಯೆ ಸಹ ಯಾವಾಗಲೂ ತಿಂತಾ ಇದ್ರೆ ಅದು ಸಹ ಸ್ವಲ್ಪ ಮುಂದೂಡುತ್ತೆ ಫ್ರೆಂಡ್ಸ್ ಇದು. ನೋಡಿ ಫ್ರೆಂಡ್ಸ್, ಚರ್ಮದ ಸುಕ್ಕು ಸಹ ಕಡಿಮೆ ಮಾಡುತ್ತಂತೆ ಫ್ರೆಂಡ್ಸ್. ನಮಗೆ ಮೇಯ್ನ್ ಒಂದು ಕಣ್ಣಿನ ತೊಂದರೆಗೆ, ಚರ್ಮದ ತೊಂದರೆಗೆ ಹೈ ಕ್ಲಾಸ್ ಫ್ರೆಂಡ್ಸ್ ಇದು. ಮತ್ತು ಮೋಷನ್ಗೆ ಅದಿಷ್ಟಿದ್ರೆ ಸಾಕಲ್ಲ, ಯಾವಾಗ ತಿಂತಾ ಇದ್ರೆ ನಮ್ಗೆ ಆ ಪ್ರಾಬ್ಲಮ್ ಯಾವುದು ಬರೋದಿಲ್ಲ ಅಂತ ಹೇಳೋಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್. ನೋಡಿ, ಸಾಸಿವೆ ಹೊಟ್ಟುವರೆಗೂ ಹುರಿಯುವ ಒಂಚೂರು. ಸಾಸಿವೆ ಹೊಟ್ಟುತ್ತಾಯ್ತು, ಆಫ್ ಮಾಡುವ. ನೋಡಿ ಫ್ರೆಂಡ್ಸ್, ಈ ಮುರಿನೋಡು ಮತ್ತು ಉಪ್ಪು ಹಾಕಿ ಬೇಯಿಸಿ ಇಟ್ಕೊಂಡಿದೆ ಇದನ್ನು. ಬೇಯಿಸಿದ ಮೇಲೆ ಮುರಿನೋಡು ಪೂರ ಹೊರಗೆ ತೆಗೆದ್ಬಿಟ್ಟೆ. ಮತ್ತು ಅರಿಯುವಾಗ ಲಾಯ್ಕ್ ಆಗೋದಿಲ್ಲ ಅದು, ಅದರ ಹುಳಿ ಬಿಟ್ಟಿತ್ತಲ್ಲ ತೆಗೆದ್ಬಿಟ್ಟೆ. ನೀವು ಅದ್ರ ಬದಲಿಗೆ ಉಪ್ಪು ಮತ್ತು ಹುಣಸೆ ಹುಳಿ ಹಾಕಿ ಬೇಯಿಸಿ ಇಟ್ಕೊಂಡ್ಬಿಡಿ ಇದನ್ನು. ಇದನ್ನೀಗ ಎಲ್ಲ ಒಟ್ಟು ಮಿಕ್ಸಿಗೆ ಹಾಕೊಂಡ್ಬಿಡುವ. ಹುಳಿ ಮಾಡ್ಕೊಂಡು ಕಡೆಗೆ ಸೊಪ್ಪು ಹಾಕೊಂಬ, ಒಂದ್ಸಲ ಹೋಗಿ ಮಾಡ್ಕೊಂಬ. ನೋಡಿ ಫ್ರೆಂಡ್ಸ್, ಇದಕ್ಕೆ ಈಗ ಇದನ್ನು ಹಾಕೊಂಡ್ಬಿಡುವ. ಫ್ರೆಂಡ್ಸ್, ಒಂಚೂರು ಎಣ್ಣೆ ಹಾಕೊಂಡಿದೆ, ಸಾಸಿವೆ ಹಾಕೊಂಡೆ. ನೋಡಿ ಫ್ರೆಂಡ್ಸ್, ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದೆ. ಒಂಚೂರು ಜಜ್ಜಿದ್ರೆ ಲಾಯ್ಕ್ ಆಗುತ್ತೆ, ಜಜ್ಜಿಟ್ಕೊಂಡಿದೆ. ಬೆಳ್ಳುಳ್ಳಿ ರೋಸ್ಟ್ ಆಗುವಾಗ ಈ ಚಟ್ನಿ ಅದಕ್ಕೆ ಹಾಕಿಬಿಡೋದು. ಸಾಸಿವೆ ಹೊಟ್ಟಿ ಆಯ್ತು. ಸಾಸಿವೆ ಹೊಟ್ಟಿದ ಕೂಡಲೇ ನೋಡಿ ಬೆಳ್ಳುಳ್ಳಿ ಸಹ ಕರೆಕ್ಟ್ ಅದೇ ಹೊತ್ತಿಗೆ ರೋಸ್ಟ್ ಆಗಿಬಿಡುತ್ತೆ. ನೋಡಿ, ಕೂಡ ಬೇವಿನೆಲ್ಲ ಹಾಕಂತ ಇದ್ದೆ. ಅದು ಮಸಾಲೆ ಹಾಕೊಂಬ, ಚಟ್ನಿ ಹಾಕೊಂಬ.
ಮತ್ತು ಬೌಲಿಗೆ ಟ್ರಾನ್ಸ್ಫರ್ ಮಾಡುವ ಇದನ್ನು. ನೋಡಿ ಫ್ರೆಂಡ್ಸ್, ಬೌಲಿಗೆ ಹಾಕುವ. ನೋಡಿ ಫ್ರೆಂಡ್ಸ್, ಈ ಚಟ್ನಿ ನಮಗೆ ಬಲು ಬಲು ಅನ್ನ ಮಾಡ್ಕೊಂಡು ತುಪ್ಪ ಹಾಕಿ ಊಟ ಮಾಡ್ಕೊಂತು ಬೆಳ್ತಿಗೆ ಅನ್ನಕ್ಕೆ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಮತ್ತು ಗಂಜಿಗಾಯಲಿ ಮೊಸರನ್ನಕ್ಕಂತೂ ಹೈ ಕ್ಲಾಸ್ ಫ್ರೆಂಡ್ಸ್ ಈ ಚಟ್ನಿ. ದೋಸೆಗೆ ಎಲ್ಲದಕ್ಕೂ ಲಾಯಕತ್ ಮಾಡಿ ಇಟ್ಕೊಂಡ್ರೆ ಹೀಗೆ ಕಾಯಿ ಹಾಕಬೇಕಂತ ಇಲ್ಲ ನೋಡಿ. ಹೀಗೆ ನಮ್ಗೆ ಆರೋಗ್ಯಕ್ಕೂ ಒಳ್ಳೇದು ಆ ಸೊಪ್ಪು ತಿಂದಿದ್ರಿಂದ ಎಷ್ಟೋ ಪ್ರಯೋಜನಗಳು ಹೇಳಿದೆ ಅಲ್ಲ. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರೀಲೇಬೇಡಿ. Thank you.